ಏಳು ಮನವೇ ಏಳು, ವೀತರಾಗನ ಸ್ಮರಿಸಿ ಏಳು. ಈ ಸುಂದರ ಸಾಹಿತ್ಯ ರಚನೆ ವಿಮಲಾ ಭುಜಬಲಯ್ಯ, ಬೆಂಗಳೂರು. ಏಳು ಮನವೇ ನಲಿವೆ ಏಳು, ವೀತರಾಗನ ಸ್ಮರಿಸಿ ಏಳು. ಏಳು ಮನವೇ ನಲಿವೆ ಏಳು, ವೀತರಾಗನ ಸ್ಮರಿಸಿ ಏಳು. ಮನದ ಕಲ್ಮಶ ತೊಳೆದು ಏಳು, ಮನದ ಕಲ್ಮಶ ತೊಳೆದು ಏಳು. ಧರ್ಮವನ್ನು ಬಿಡದೆ ಬಾಳು, ಧರ್ಮವನ್ನು ಬಿಡದೆ ಬಾಳು. ಏಳು ಮನವೇ ನಲಿವೆ ಏಳು, ವೀತರಾಗನ ಸ್ಮರಿಸಿ ಏಳು. ರಂಗು ರಂಗಿನಂತೆ ಮನದ ಚಂಚಲ, ರಂಗು ರಂಗಿನಂತೆ ಮನದ ಚಂಚಲ, ಅದರಲ್ಲೇ ನೀನು ಮುಳುಗಬೇಡ. ರಂಗು ರಂಗಿನಂತೆ ಮನದ ಚಂಚಲ, ಅದರಲ್ಲೇ ನೀನು ಮುಳುಗಬೇಡ. ನಿನಗೆ ನೀನು ಮೋಸ ಹೋಗುವೆ, ನಿನಗೆ ನೀನು ಮೋಸ ಹೋಗುವೆ. ಏಳು ಮನವೇ ನಲಿವೆ ಏಳು, ವೀತರಾಗನ ಸ್ಮರಿಸಿ ಏಳು. ನಮ್ಮ ಚಿಂತೆ ಅಂತೂ ಸಾವಿರಾರು, ಇರಲೇಬೇಕು ಭರತನಂತೆ ಕೆಸರಿನಲ್ಲಿ ಕಮಲದಂತೆ. ನಮ್ಮ ಚಿಂತೆ ಅಂತೂ ಸಾವಿರಾರು, ಇರಲೇಬೇಕು ಭರತನಂತೆ ಕೆಸರಿನಲ್ಲಿ ಕಮಲದಂತೆ. ಚಿನ್ನದಂತೆ ಇರುವುದು ನಮ್ಮ ಬಾಳು, ಚಿನ್ನದಂತೆ ಇರುವುದು ನಮ್ಮ ಬಾಳು. ಅದಕ್ಕೆ ಧರ್ಮವನ್ನು ಬಿಡದೆ ನೀನು ಬಾಳು, ಧರ್ಮವನ್ನು ಬಿಡದೆ ನೀನು ಬಾಳು. ಏಳು ಮನವೇ ನಲಿವೆ ಏಳು, ವೀತರಾಗನ ಸ್ಮರಿಸಿ ಏಳು. ನಮ್ಮ ಮನದ ಕೊಳೆಯ ತೊಳೆಯಬೇಕು, ನಮ್ಮ ಮನದ ಕೊಳೆಯ ತೊಳೆಯಬೇಕು. ವೀತರಾಗನ ಸ್ಮರಣೆ ನಮಗೆ ಬೇಕು, ನಮ್ಮ ಮನದ ಕೊಳೆಯ ತೊಳೆಯಬೇಕು. ವೀತರಾಗನ ಸ್ಮರಣೆ ನಮಗೆ ಬೇಕು. ದಿವ್ಯ ಜ್ಯೋತಿಯ ಕಾಣಲೇಬೇಕು, ದಿವ್ಯ ಜ್ಯೋತಿಯ ಕಾಣಲೇಬೇಕು, ದಿವ್ಯ ಜ್ಯೋತಿಯ ಕಾಣಲೇಬೇಕು. ಏಳು ಮನವೇ ನಲಿವೆ ಏಳು, ವೀತರಾಗನ ಸ್ಮರಿಸಿ ಏಳು. ಮನದ ಕಲ್ಮಶ ತೊಳೆದು ಏಳು, ಮನದ ಕಲ್ಮಶ ತೊಳೆದು ಏಳು. ಧರ್ಮವನ್ನೇ ಬಿಡದೆ ಬಾಳು, ಧರ್ಮವನ್ನೇ ಬಿಡದೆ ಬಾಳು, ಧರ್ಮವನ್ನೇ ಬಿಡದೆ ಬಾಳು.